ಜನರ ಸಮಸ್ಯೆ ಅಲಿಸಲು ಅಭಯಹಸ್ತ ಕಾರ್ಯಕ್ರಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಹೇಳಿಕೆ. ಗಂಗಾವತಿ ಜನರ ಸಮಸ್ಯೆಗಳನ್ನು ಆಲಿಸಲು ಹಾಗೂ ತ್ವರಿತವಾಗಿ ಸಮಸ್ಯೆ ಬಗೆಹರಿಸಲು ಅಭಯಹಸ್ತ ಕಾರ್ಯಕ್ರಮ ನಿರಂತರವಾಗಿ ಮಾಡಲಾಗುತ್ತಿದೆ ಎಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಶಿವರಾಜ್ ಎಸ್ ತಂಗಡಗಿಯವರು ಹೇಳಿದರು. ತಾಲೂಕಿನ ಚಿಕ್ಕಜಂತಕಲ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಮೈದಾನದಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ ಕೊಪ್ಪಳ ತಾಲೂಕು ಪಂಚಾಯತ್ ವತಿಯಿಂದ ಸೋಮವಾರ ಆಯೋಜಿಸಿದ್ದ ಅಭಯ ಹಸ್ತ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅಭಯ ಹಸ್ತ ಕಾರ್ಯಕ್ರಮದಲ್ಲಿ ತಾಲೂಕು ಅಧಿಕಾರಿಗಳು ಇರ್ತಾರೆ. ಜನರ ಸಮಸ್ಯೆಗಳನ್ನು ಸ್ಥಳದಲ್ಲಿ ಪರಿಹಾರ ಮಾಡಿಕೊಳ್ಳಲು ಸಹಕಾರಿಯಾಗಿದೆ. ಕಾನೂನು ತೊಡಕು ಇರುವ ಸಮಸ್ಯೆಗಳ ಬಗೆಹರಿಸಲು ಸ್ವಲ್ಪ ಸಮಯಾವಕಾಶ ಹಿಡಿಯುತ್ತದೆ ಎಂದರು. ವಿದ್ಯಾರ್ಥಿಗಳ ಬಸ್ ಸಮಸ್ಯೆ, ರಸ್ತೆ ಸಮಸ್ಯೆ, ಪಡಿತರ ವಿತರಣೆ ಸಮಸ್ಯೆ, ಚರಂಡಿ ಸಮಸ್ಯೆಗಳಿಗೆ ಸಚಿವರು ಸ್ಥಳದಲ್ಲಿ ಬಗೆಹರಿಸಿದರು. ಬಸ್ ಸಮಸ್ಯೆ ಕುರಿತು ಸಚಿವರು ಕೆಎಸ್ಆರ್ಟಿಸಿ ಮೇಲಧಿಕಾರಿಗಳಿಗೆ ದೂರವಾಣಿಯಲ್ಲಿ ಸಂಪರ್ಕಿಸಿ ಚಿಕ್ಕಜಂತಕಲ್ ಗ್ರಾಮದಲ್ಲಿ ಬಸ್ ನಿಲುಗಡೆ ಕ್ರಮವಹಿಸುವಂತೆ ಸೂಚಿಸಿದರು. ಸಮುದಾಯ ಭವನ, ರಸ್ತೆ ಅಗಲೀಕರಣ, ಸಿಸಿ ರಸ್ತೆ, ಶಾಲೆ ಅಭಿವೃದ್ಧಿ ಕಾಮಗಾರಿಗಳು, ಮಂಗಗಳ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ, ಸಮುದಾಯ ಶೌಚಾಲಯ, ಹಕ್ಕುಪತ್ರ ವಿತರಣೆ ಸಮಸ್ಯೆ, ಸೇತುವೆ ನಿರ್ಮಾಣ ಬೇಡಿಕೆ ಸೇರಿ ಇತರೆ ಸಮಸ್ಯೆಗಳನ್ನು ಸಾರ್ವಜನಿಕರು ಸಚಿವರ ಗಮನಕ್ಕೆ ತಂದರು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ಎಸ್ ತಂಗಡಗಿ ಅವರು ಮಾತನಾಡಿ, ಆಯಾ ಇಲಾಖೆಯ ಅಧಿಕಾರಿಗಳಿಗೆ ಸಮಸ್ಯೆಗಳನ್ನು ಬಗೆಹರಿಸಲು ಸೂಚಿಸಿದರು. ಎಲ್ಲೆಲ್ಲಿ ಕಾರ್ಯಕ್ರಮ ತಾಲೂಕಿನ ಚಿಕ್ಕಜಂತಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳೆ ಅಯೋಧ್ಯ, ಹೊಸ ಅಯೋಧ್ಯ ಹಾಗೂ ಚಿಕ್ಕಜಂತಕಲ್ ಗ್ರಾಮದಲ್ಲಿ ಅಭಯ ಹಸ್ತ ಕಾರ್ಯಕ್ರಮ ನಡೆದವು. ಗ್ಯಾರಂಟಿ ಯೋಜನೆ ಜಿಲ್ಲಾಧ್ಯಕ್ಷರಾದ ರೆಡ್ಡಿ ಶ್ರೀನಿವಾಸ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಅಮರೇಶ್ ಗೊನಾಳ್, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಶರಣೇಗೌಡ ಮಾಲಿ ಪಾಟೀಲ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಲಕ್ಷ್ಮೀದೇವಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನೇತ್ರಾವತಿ ವೆಂಕೋಬ ಬಂಗಿ, ಉಪಾಧ್ಯಕ್ಷರಾದ ನಾಗಪ್ಪ ಬಲ್ಕುಂದಿ, ಗ್ರಾಮ ಪಂಚಾಯಿತಿ ಪಿಡಿಒ ಮಲ್ಲಿಕಾರ್ಜುನ ಕಡಿವಾಳ, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ರವೀಂದ್ರ ಕುಲಕರ್ಣಿ, ಗ್ಯಾರಂಟಿ ಸಮಿತಿ ತಾಲೂಕು ಅಧ್ಯಕ್ಷರಾದ ವೆಂಕಟೇಶ್ ಬಾಬು, ವಿವಿಧ ಇಲಾಖೆಗಳ ಅನುಷ್ಠಾನ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಹಾಗೂ ಗ್ಯಾರಂಟಿ ಯೋಜನೆ ಸಮಿತಿ ಸದಸ್ಯರು, ಸಿಬ್ಬಂದಿಗಳು, ಮುಖಂಡರು ಭಾಗವಹಿಸಿದ್ದರು.
ನಗರದೊಳಗ ನಮಗ ಹಕ್ಕುಪತ್ರ ಯಾವಾಗಿಲ್ಲ, ಅವು ಹಕ್ಕುಪತ್ರ ಕೊಡ್ತೀವಿ ಅಂದ್ರೆ ಮುಗಿದೋತು.
ಆಯ್ತು ಸರ್, ವಿನೋಬ ನಗರದ ಸರ್.
ಆ ಜನಾರ್ದನ ರೆಡ್ಡಿ ಇನ್ನೊಬ್ಬ ರೆಡ್ಡಿ ತೂದಿ ಮಾಡ್ಲ ನಾನು.
ಆಯ್ತು ಸರ್, ಓಕೆ, thank
ಆತನ ಕ್ಷೇತ್ರ ಆತನ, ನಮ್ಮ ಕ್ಷೇತ್ರ ನಾನು ನಂದು.
ಆಯ್ತು ಸರ್.
ಆತ ನೋಡಿ ಡಿವೈಡ್ ಬಿಡುತ್ತೆ ಜಾಸ್ತಿ ನೋಡಕತ್ತಾರೆ, ನೀ ನೋಡಿದ್ರೆ ಈಗ ಹೇಳಕತ್ತಿ.
ದಯವಿಟ್ಟು ಸರ್, ಅದೊಂದು ಮನವಿ ಏನಂತಂದ್ರೆ, ವಿನೋಬ ನಗರದಲ್ಲಿ ಎಲ್ಲರಿಗೂ ಒಂದು ಹಕ್ಕುಪತ್ರ ನೀಡಬೇಕಂತ ವಿನಂತಿ.
ಯಾಕೆ ಹಕ್ಕುಪತ್ರ ಇಲ್ಲ?
ಸರ್, ಅದು ಸರ್ವೆ ನಂಬರ್ ಇದೆ ಸರ್, ಎಲ್ಲ ಸರ್ವೆ ನಂಬರ್ ಇದೆ ಸರ್.
ಸರ್ವೆ ನಂಬರ್ಗೆ ಅದಕ್ಕೆ ಏನ್ ಮಾಡ್ಬೇಕು?
ಸರ್ವೆ ನಂಬರು ಹೋಗ್ಬೇಕು ಸರ್ ಅದು.
ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು? ನಾನು ಹಿಡಿದು ಕಳಿಸ್ಲೆ, ನೀನ್ ಹಿಡಿದು ಕಳಿಸ್ಬೇಕು?
ಅಲ್ಲ ಸರ್, ಅದು ಮೊದ್ಲಾಗಿಂದನೂ ಹಂಗೆ ಇದೆ ಸರ್ ಅದು. ನಾವು
ನಾವೇ ನೀನೊಬ್ಬ ಉಚ್ಚ ಮಾತಾಡ್ದಂಗ, ನೀನೊಬ್ಬ ಅಧಿಕಾರಿ,
ಸರ್
ನೀನೇನು ಯಾರಿಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾರ ಅದನ್ನ ಅವ್ರಿಗೆ ಹೇಳು.
ಅದೇ ಸರ್, ಅದು
ಸುಮ್ಮ ಏನೇನು ಕಟ್ಟಿ ಹೇಳ್ಬೇಡ. ಏ ಏನಮ್ಮ ಏನು ಯಾರ ಯಾರ್ದು ಇರ್ಲಿ, ಪಟ್ಟಾಲ್ಯಾಂಡ್ದವರು ಅಲ್ಲಿ ಸಾಬ್ರು ಕೊಡಿ.
ಸರ್ ನಮಸ್ಕಾರ. ಹೌದು, ನಮ್ಮ ತಾತನವರ ಕೊಟ್ಟಿವಿ ಸರ್ ವಿನೋಬ ನಗರಕ್ಕೆ. ಒಂದು ಸಲ ಕಾಂಪೋಸಿಷನ್ ಬರ್ಬೇಕಂದ್ರೂ ಕೂಡ ನಾವು ಅದರ ಪರಿಹಾರ ಪಡಿಲಾರ್ದಂಗೆ ವಿನೋಬ ನಗರ ಬಿಟ್ಕೊಡೋಣ ಅಂತ ತೀರ್ಮಾನ ಮಾಡಿವಿ. ನಾವು ಎಲ್ಲ ಸೇರಿ ಪಂಚಾಯತಿಗೆ ಅದೇನು ಬರ್ದು ಕೊಡ್ಬೇಕು ತಹಸೀಲ್ದಾರಿಗೆ ಹಕ್ಕುಪತ್ರ ಬರ್ಕೊಡ್ತಕ್ಕಂಥ.
ಎಸ್ ನೋಡ್ರಿ, ಇಷ್ಟು ದೊಡ್ಡ ಮನ್ಸು ಯಾರಿಗೆ ಐತೆ? ಏನ್ ಮಾಡಕತ್ತೀರಿ? ಅವ್ರ ಹತ್ರ ಹೋಗ್ರಿ, ಅವ್ರು ಕೂತ್ಕ ಶೇರ್ ಮಾಡ್ಕೊಂಡು ಕೊಡ್ತಾರ, ಅದನ್ನೆಲ್ಲ ಹಕ್ಕುಪತ್ರ ಕೊಡ್ತಾರ. ಅವರ ಅಮೃತ ಹಸ್ತಿಂದನ ಕೊಡ್ತಾರ.
ಸರಿ ಸರ್,
ಅವ್ರ ಮನೆಯವ್ರು ಎಲ್ಲರನ್ನು ಕರೆದು ಅಲ್ಲೇ ಕಾರ್ಯಕ್ರಮ ಮಾಡ್ಕೊಂಡು ಅವರು ಮನೆಯವ್ರ ಕಡೆಯಿಂದ ಕೊಡ್ತಾರ. ಅದನ್ನ ಫಾಲೋಅಪ್ ಆಗ್ಬೇಕು. 2 ದಿವಸ ಆಗತ್ತ? ಎಸ್, ಇದಕ್ಕಿಂತ ಇನ್ನೂ ಏನ್ ಬೇಕು? ದೊಡ್ಡ ಮನಸ್ಸು ಅವ್ರದ್ದು. ಈಗ ಒಬ್ರು ಯಾರೋ ಪ್ರಗತಿ ನಗರದಾಗ ಅದಾರ, ನನಗೆ ಕಂಪನ್ಸೇಷನ್ ಬೇಕ್ರಿ ಅಂತ ಕೊಟ್ರ, ಹಿಂದೆಲ್ಲ ಕೊಟ್ಟು ಬಿಟ್ರೆ ದೊಡ್ಡವರು ಅವರು. ಅದು ಸತ್ತು ಸ್ವರ್ಗದಾಗ ಅದ್ರ ಪುಣ್ಯಾತ್ಮ ಕೊಟ್ಟಂತವ್ರು. ಅವ್ರೊಳಗೆ ಇವ್ರು ತಿನ್ನಕ್ ಕೊಡಕತ್ತಾರ ಪಾಪ ಅವರು. ಅವ್ರು ನಾವೇನೇ ಬೇಕಾಗಿಲ್ಲ, ನಾವು ತಂದು ಕೊಡ್ತೀವಿ ಅನ್ನಕತ್ತಾರ. ಯಾರು ವಿಲೇಜ್ ಅಕೌಂಟೆಂಟ್ ಯಾರು? ದೊಡ್ಡಮ್ಮ ಅವ್ರನ್ನ ಫಾಲೋಅಪ್ ಮಾಡು. ತಹಸೀಲ್ದಾರ್, ಉಪ ತಹಸೀಲ್ದಾರ್, ತಹಸೀಲ್ದಾರ್, ವಿಲೇಜ್ ಅಕೌಂಟೆಂಟ್,
ಸರಿ ಮಾಡ್ತೀನಿ.
PDO.
ಆಯ್ತು
ನನಗೆ 15 ದಿವಸದಾಗ ವಿನೋಬ ನಗರದ ಕ್ಲಿಯರ್ ಆಗಿ ಏನಾದ್ರು ನಾವು 94 ಸಿನ ಇದು ಹಕ್ಕುಪತ್ರ ಕೊಡ್ಬೇಕಾಗತ್ತೆ. ಏನಮ್ಮ ಪ್ರೊಸೀಡಿಂಗ್ ಮಾಡ್ಕೊಂಡು ನೀವು ಕಳ್ಸ್ರಿ, ರೆಡಿ ಮಾಡಿ.
ಸರಿ ಸರ್, ಮಾಡ್ತೀನಿ.
ಓಕೆ,
ಸರ್, ಇನ್ನೊಂದು ಮನವಿ ಸರ್ ಅಂತ ಸರ್, PWD ಅವರಿಗೆ ಒಂದು ಮನವಿ ನಂದು ಏನಂತಂದ್ರೆ, ಇಲ್ಲಿ ಒಂದು ಮುಖ್ಯ ರಸ್ತೆ ಬರುತ್ತೆ ಸರ್, ಕಂಪ್ಲಿ ಗಂಗಾವತಿಯಿಂದ ಕಂಪ್ಲಿ ಸರ್.
ಸಾಕು. ಇನ್ನೊಂದಿಷ್ಟು. ಹ್ಮ್ ಹ್ಮ್
ಅಲ್ಲಿ ಈರಣ್ಣ ಕಾಲುವೆ ಅಂತ ಬರುತ್ತೆ. ಆ ಈರಣ್ಣ ಕಾಲುವೆ ಏನೈತಲ್ಲ ಸರ್, ಅಲ್ಲಿ 4 ವೀಲರ್ ಅಲ್ಲಿ ಒಂದ್ಸರಿ ಹಿಂಗ್ ಬಂತಂದ್ರೆ ಉಳಿಕಿದ ಗಾಡಿ ಎಲ್ಲ ಸೈಡ್ ನಿಲ್ಬೇಕಾಗುತ್ತೆ. ಯಾಕಂದ್ರೆ ಅದು ರಸ್ತೆ ಅಗಲೀಕರಣ ಮಾಡ್ಬೇಕು ಸರ್, ಅಲ್ಲಿ ರಸ್ತೆ ಅಗಲೀಕರಣ ಮಾಡ್ಬೇಕು.
ಆ ರಸ್ತೆ ಆಗಲಿ ಕಾಣ ಅಂತ ಹೇಳು ಮರ.
ಇಲ್ಲ, ರಸ್ತೆ ಅಗಲೀಕರಣ ಮಾಡ್ಬೇಕು sir.
ಆ ಬ್ರಿಡ್ಜ್ ಹತ್ರ ಯಾರ PWD ನೋಡಮ್ಮ, ಅದನ್ನ ಎಸ್ಟಿಮೇಟ್ ಮಾಡಿ ರೆಡಿ ಮಾಡು.
ಹಂಗಾಗಿ.
ಒಂದ್ ಎರಡಲ್ಲ ನೋಡಮ್ಮ, ಈ ರೋಡ್ನೊಳಗ 3 ಕಡೆ ನಾನು ಹಿಂಗ್ ಒಳ್ಳೋದು ಹಿಂಗ್ ಹೋಗೋದು ಅದಾವು. ಅವನ್ನ ಸೀರಿಯಸ್ ಆಗಿ ದೊಡ್ಡ ಸಿಡಿ ಮಾಡ್ಬೇಕು, ಎಸ್ಟಿಮೇಟ್ ಮಾಡ್ಕೊಂಡು ಕೊಡು. ಆ KRDL. ನಾನು ಹೇಳಕತ್ತಿದ್ದು ಕಾಲ್ ಕಟ್ಟಾಗಿ ಸಂಬಳ ಕೊಡಕತ್ತಾರಂತಲ್ಲ, ಏನಮ್ಮ ಪೆನ್ಷನ್ ಕೊಡಕತ್ತಾರಂತಲ್ಲ? ಆಯ್ತು, 1200 ಮತ್ತೆ ತಿಂಗಳ 1200 ಕೊಡ್ತಾರ ಮತ್ತೆ ಅದಕ್ಕ. ಅದನ್ನ ನಿನ್ನಿಂದ ಇಡೀ ರಾಜ್ಯಕ್ಕಲ್ಲ, ಎಲ್ಲರಿಗೂ ಒಂದೇ ಅದು. ಹುಟ್ಟಿ ಬೇಕಾ ಅದನ್ನ ಅಪ್ಲಿಕೇಶನ್ ಬಂದು RTOದಿಂದ ಲೈಸೆನ್ಸ್ ತಗೋ, ಲೈಸೆನ್ಸ್ ಜಾಸ್ತಿ ಆಗಿರೋದು. ಚಿಕ್ಕ ಜಂತುಗಳಿಗೆ ಕಂಪಲ್ಸರಿ ಸ್ಟಾಪ್ ಮಾಡಿ ಅಷ್ಟೇ. ಚಿಕ್ಕ ಜಂತುಗಲ್ಲಿಂದ ಬೆಳಗ್ಗೆ ಗಂಗಾವತಿಯಿಂದ ಚಿಕ್ಕ ಜಂತುಗಳು, ಚಿಕ್ಕ ಜಂತುಗಲ್ಲಿಂದ ಗಂಗಾವತಿ. ಇದು ನನಗ ಎಸ್ ಅಲ್ಲ, ಕಾರ್ಯರೂಪಕ್ಕೆ ಬರ್ಬೇಕು. ನನ್ನ ಇಲ್ಲಿ ನಿಮ್ಮ ಅಧಿಕಾರಿ ಒಬ್ರು ಅದಾರ, ಏನಪ್ಪ ನಿನ್ನ ಹೆಸರು? ರಾಜಶೇಖರ್ ಅಂತ ನಿಮ್ಮ ಅಧಿಕಾರಿ ಅದಾನ ಇಲ್ಲಿ. ಆತನ ಹತ್ರ ಆತನ ಒಂದ್ಸತಿ ನಿಮಗ ಮಾತಾಡ್ತಾನ, ಒಂದ್ ಸೆಕೆಂಡ್ ಕೊಡ್ತೀನಿ ಅವ್ನ ಫೋನ್ ನಂಬರ್. ಫೋನ್
ಸರ್ ನಮಸ್ಕಾರ ಸರ್. ಹೌದು ಸರ್, ಇಲ್ಲಿ ಹೊಸಪೇಟೆ ಮತ್ತು ಬಳ್ಳಾರಿ ವಿಭಾಗದ ಯಾವುದು ನಿಲುಗಡೆ ಇಲ್ಲ ಸರ್.
ಎರಡು ಒಂದೇ, ಅದು ಒಂದೇ ವಿನೋದ್ 1 ಕಿಲೋಮೀಟರ್.
ಬೆಳಗ್ಗೆ ಪರ್ಟಿಕ್ಯುಲರ್ಲಿ 7 ಗಂಟೆಯಿಂದ 10 ಗಂಟೆ ತನಕ ಬಸ್ ಬರೋದನ್ನ, ಏನು 7 ಗಂಟೆಯಿಂದ 10 ಗಂಟೆ ತನಕ ಬಸ್ ಇರ್ತವಲ್ಲ ಸರ್, ಆ ಬಸ್ನ ನಾವು ನಿಲುಗಡೆ ಕೊಟ್ಟರೆ ಅನುಕೂಲ ಆಗುತ್ತೆ ಸರ್. ಹಾಗೆ ಮಧ್ಯಾಹ್ನ ಸರ್, ಮಧ್ಯಾಹ್ನ ಕೂಡ ನಮಗೆ 1 ಗಂಟೆಯಿಂದ 2-3 ಗಂಟೆ ತನಕ ಗಂಗಾವತಿ ಪಾಸ್ ಆಗೋ ಬರ್ತದೆ ಸರ್. ಆ ಪಾಸ್ ಆನ್ ಬಸ್ಗಳಿಗೆ ನಿಲುಗಡೆ ಕೊಟ್ಟರೆ ಅನುಕೂಲ ಆಗುತ್ತೆ sir. Yes sir.
Okay, ಮತ್ತೆ ಹೇಳಮ್ಮ. Thank you.
Yes.
ಅಂದ್ರೆ ಒಂದ್ ಮ್ಯಾಥ್ಸ್ ಫಸ್ಟ್ ಮಾಡಕ್ ಇರಂಗಿಲ್ಲ ಅಂತ ಸಮಸ್ಯೆ ಅದು ಒಂದಾಗಿದೆ ಸರ್. ಕೊಠಡಿಗಳಲ್ಲಿ ಕೆಸರುಗಳೆಲ್ಲ ಬೀಳ್ತಿದ್ದಾವೆ, ಕಳಪೆ ಕಾಮಗಾರಿ ಜಾಸ್ತಿ ಆಗಿದೆ ಸರ್. ಆಮೇಲೆ ಯಾವುದೇ ಸ್ಕೂಲ್ ಯಾವುದೇ ತರಗತಿ ಒಳಗಡೆ ಒಂದು ಫ್ಯಾನ್ ಇಲ್ಲ, ಒಂದು ಲೈಟ್ ಇಲ್ಲ ಸರ್. ಮತ್ತೆ ಕಾಂಪೌಂಡ್ ಕೂಡ ತುಂಬಾ ಚಿಕ್ಕದಿದೆ ಸರ್. ಗೇಟ್ ಹಾರ್ಬಿಟ್ಟು ಸಂಜೆ ಕ್ರಿಕೆಟ್ ಆಡಕ್ಕೆ ಅದಕ್ಕೆಲ್ಲ ಬಂದು ಇಲ್ಲಿ ನಳ ಮುರಿಯೋದು ಅಂತೆಲ್ಲ ಸಮಸ್ಯೆ ಆಗ್ತಿದೆ. ಕಾಂಪೌಂಡ್ ಹೈಟ್ ಮಾಡಿ ಕೊಡೋದು ಮತ್ತೆ ನಮ್ಗೆ ಗೇಟ್ ಒಂದ್ ಸ್ವಲ್ಪ ಚೆನ್ನಾಗಿರೋದು ಮಾಡಿಸ್ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಸರ್. ಇಲ್ಲಿಂದಾನೇ ಸರ್ ನೀವೆಲ್ಲ ಸ್ಟೇಜ್ ಮೇಲೆ ಬರ್ಬೇಕಂದ್ರೆ ಮೊದಲು ಪ್ರೈಮರಿಯಿಂದಾನೇ ಬರ್ಬೇಕು. ನಾವಂತಲ್ಲ ನೀವಂತಲ್ಲ, ಪ್ರತಿಯೊಬ್ರು ದಯಮಾಡಿ ಸರ್ಕಾರಿ ಶಾಲೆಗಳಿಗೆ ಏನಾದ್ರೂ ಒಂದ್ ಸ್ವಲ್ಪ ಸಹಾಯ ಮಾಡಿ ಸರ್, ದಯಮಾಡಿ ಗಮನಕ್ಕೆ ಕೊಡಿ ಸರ್.
ಅಮ್ಮ, ನಾನು ಹೇಳಕತ್ತೀನಿ,
ಹಾಂ ಸರ್.
ನಾನು ಮೂರನೇ ಸತಿ MLA, ಮೂರನೇ ಸತಿ ಮಂತ್ರಿ. ಈ ಸತಿ ಕನಕಗಿರಿ ಕ್ಷೇತ್ರದೊಳಗ ಇತಿಹಾಸದೊಳಗ 29 ಕೋಟಿ, 2 ವರ್ಷದೊಳಗ 29 ಕೋಟಿ ಬೆಲೆ ಶಾಲೆಗೆ ಹಾಕಿನಿ.
ಖಂಡಿತ ಸರ್, ಆ ನಂಬಿಕೆಯಿಂದ
ನನ್ನ 5 ವರ್ಷದ, ನನ್ನ 15 ವರ್ಷದ ಅನುಭವದೊಳಗೆ ಇಷ್ಟಕ್ಕೊಂದು ಶಾಲೆ ಗ್ರಾಂಟ್ ಹಾಕಿದ ಇತಿಹಾಸ ಇಲ್ಲ.
ಹೌದು.
ನೋಡು ವೆಂಕಟೇಶ್, ಈ ಶಾಲೆಗೆ ಏನೇನು ಸಮಸ್ಯೆ ಐತೆ ಒಂದು ಪಟ್ಟಿ ಮಾಡಿ, ಎಷ್ಟು ದುಡ್ಡು ಬೇಕಾಗತ್ತ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ನಮ್ಗೆ ಕೊಡ್ಬೇಕು.
ಟೀಚರ್ಸ್.
ಅಂತ ಹೋದ್ರು. ಈ ಸದ್ಯ ಸರ್ಕಾರದೊಳಗ ಚಿಂತನೆ ಮಾಡಕತ್ತೀವಿ, ಈ ಭಾಗದೊಳಗ ಇದ್ದಂತ ಮಕ್ಕಳಿಗೆ ತಗೋಬೇಕಂತ ನಾವು ಅವ್ರನ್ನೆಲ್ಲ ರಿಲೀವ್ ಮಾಡೀವಿ. ಮ್ಯಾಕ್ಸಿಮಮ್ ಒಂದು 6-7 ತಿಂಗಳದೊಳಗಾಗಿ ಎಲ್ಲ ರಿಕ್ರೂಟ್ಮೆಂಟ್ ಮಾಡ್ತೀವಿ. BA, B.Ed ಅದಂತವ್ರನ್ನೆಲ್ಲಾನು ಇಲ್ಲಿ ಅವ್ರನ್ನ ಏನಂದ್ರೆ ಆ ವಿಶೇಷವಾಗಿ ಆರ್ಟಿಕಲ್ 371J ಸಲಾಗ ಹೆಚ್ಚಿನ ಸಂಖ್ಯೆ ಯಾರು ಡಿಗ್ರಿ ಮುಗಿಸ್ಯಾರ ಈ ಕಡೆ ಇಲ್ಲಿ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂತೀವಿ. ಮತ್ತು ಯಾರು ಗೆಸ್ಟ್ ಟೀಚರ್, ಈಗ ಆಲ್ರೆಡಿ ಗೆಸ್ಟ್ ಟೀಚರ್ ಸಫಿಷಿಯಂಟ್ ಕೊಟ್ಟಿದ್ದೀವಿ, ನೀವು ಸಫಿಷಿಯಂಟ್ ಗೆಸ್ಟ್ ಟೀಚರ್ ಕೊಟ್ಟಿದ್ದೀವಿ. ನನಗನ್ಸಿದ ಮಟ್ಟಿಗೆ ಅತಿ ಹೆಚ್ಚು ಗೆಸ್ಟ್ ಟೀಚರ್ ಕೊಟ್ಟಿದ್ದು ನಾವು ಇದೇ ವರ್ಷ ಅಂತ ನನಗನ್ಸುತ್ತೆ.
ಹೌದು ಸರ್.
ಅದಕ್ಕೆ ಗೆಸ್ಟ್ ಟೀಚರ್ ಕೊಟ್ಟಿವಿ. ಸಂತೋಷ. ಅದನ್ನ ಸರಿ ಮಾಡ್ತೀನಿ. ನಿಮ್ ಶಾಲೆದ ಏನಿದೆಯಲ್ಲ ಸಮಸ್ಯೆಗಳನ್ನ BO ನನಗೆ ಪಟ್ಟಿ ಮಾಡಿಕೊಡ್ಬೇಕು, ಈ ಎಸ್ಟಿಮೇಟ್ ಮಾಡ್ಕೊಡ್ತಾನೆ. ಈಗ 10.5 ಲಕ್ಷ KKR ಕೊಟ್ಟಿವಿ ನಿಮ್ ಶಾಲೆಗೆ. Sports equipment repair, sports equipment ಮತ್ತೆ RO plant ಅದನ್ನ ಅದು 10.5 ಲಕ್ಷ ಈ ಸತಿ ಕೊಟ್ಟಿನ ದುಡ್ಡು.
ಆರೋ ಪ್ಲಾಂಟ್ ಒಂದು ಆಗಿದೆ ಸರ್.
ಈಗ ಅದ್ರೊಳಗೆ ರಿಪೇರಿ ಮತ್ತು ಇದಾಗತ್ತ. ಇನ್ನೂ ಎಡಿಷನ್ ಏನ್ ಬೇಕಾಗಿತ್ತು ಕೊಡ್ತೀನಿ. ಅಂದ್ರ ಊರ್ ಹೊರಗ ಇದು ಮೀಟಿಂಗ್ ಇಟ್ಕೊಂಡ್ರೆ ಊರು ಮಧ್ಯೆ ಇಟ್ಕೋಬೇಕಾಗಿತ್ತು.
ಮೂರು ಚಿಕ್ಕದೈತೆ.
ಯಾಕಂದ್ರೆ ಆ ಪಂಪಾಪತಿ ದೇವಸ್ಥಾನ ಮುಂದೆ ಇಟ್ಕೊಂಡಿದ್ರೆ ಊರಿನ ಹೆಣ್ಮಕ್ಳು ಎಲ್ಲರೂ ಬರ್ತಿದ್ರು, ಅವ್ರಿಗೆಲ್ಲ ಒಂದಿಷ್ಟು ಮಾತು ಕೊಟ್ಟಿದ್ವಿ ನಾವು ಚುನಾವಣೆ ಟೈಮ್ದೊಳಗೆ. ಏನೇನು ಹೇಳಿ ಮಾಡಿ ಅಂತ ಹೇಳ್ಬೇಕಾಗಿತ್ತಲ್ಲ. ಪಾಪ ಹೆಣ್ಮಕ್ಳು, ಯಾಕಂದ್ರೆ ಇಲ್ಲಿ ಭಾರಿ ಅಗ್ರೆಸಿವ್ ಅದಾರ ಚಿಕ್ಕಜನದಾಗ ಹೆಣ್ಮಕ್ಳು, ಅವರೆಲ್ಲರೂ ಬಂದಿರ್ತಾರಲ್ಲ, ಅಲ್ಲಿ ಕುಂತು ಮಾತಾಡಿದ್ರೆ ನನಗೂ ಸ್ವಲ್ಪ ಖುಷಿ ಇರ್ತಿತ್ತು. ಎಸ್, ಓಕೆ ಅಮ್ಮ. ನೆಕ್ಸ್ಟ್ ಯಾಕೆ ಮಾತಾಡ್ತೀರಿ? ಎಷ್ಟು ಚಾರ್ಜ್ ಮಾಡ್ತೀರಿ?
ಮಿನಿಮಮ್ 500 ಅಂತ ಆಗಲ್ಲ ಸರ್.
ಮಿನಿಮಮ್ 500, 500 ಕೋಟಿ ಇಂಟು 2 ಲಕ್ಷ.
ಸರ್ ಅಷ್ಟೆಲ್ಲ ಆಗಲ್ಲ ಸರ್. ಇಟ್ಟಿದ್ದೆ ಏನೊಂದು 10 15 ಅಂದ್ರೆ.
ನೋಡಿದ್ರೆ ಒಂದ್ 5-6 ಕೋಟಿ ಅದಾವು, ಒಂದ್ 500 ಕೋಟಿ ಇಟ್ಕ. ಏ ನೋಡಪ್ಪ, ನಾನ್ ಹೇಳ್ತೀನಿ ಕೇಳ. ಏ ಇಲ್ಲ ಫಾರೆಸ್ಟ್ ಕೊಡ ಕೊಡ ಕೊಡು. ಏ ಇಲ್ಲ ಲಾತ ಆಯ್ತು ಕೊಡ. ಏ ನೀನು ತಗಪ್ಪ. 2 ಲಕ್ಷ ಇಲ್ಲ. ಎಷ್ಟಾಗೆ ಟ್ಯಾಕ್ಸ್ ಕಲೆಕ್ಷನ್ ಈಗ? 6 ಲಕ್ಷ ರೂಪಾಯಿ ಆಗೈತೆ. ಅದ್ರಾಗ ಎಷ್ಟೈತೆ? ಊಟ ಕಲಿಸ್ಬಿಡಿ. ಆಯ್ತು, ಈಗ ನಾವು 2 ಲಕ್ಷ ಕೊಡ್ತೀವಿ. DC ಒಂದು ಫೋನ್ ಕೊಡಪ್ಪ, DC ಒಂದು ಫೋನ್ ಕೊಡು.
ಹಂಪಿ ಘಾಟ್ ಎಲ್ಲ ಇದು ರೋಡಿ ಬಿಡ್ಸೋಣ. ಇಲ್ಲ ಕೂಡ್ಲಿಗಿ ಸಮೀಪ ಫಾರೆಸ್ಟ್ ಐತಲ್ಲ,
ಅವೆಲ್ಲ ಒಂದು ಟೈಮ್ ಹಿಡಿದಿದ್ರೆ ಇಲ್ಲಿ ಹತ್ತಿರದ ಬಿಟ್ಟರೆ ಮತ್ತೆ ಜಮಾ ಆಗಿದೆ ಮತ್ತೆ.
ಯಾರು CO ಸಂಬಂಧಪಡ್ತಾರ, DC ಸಂಬಂಧಪಡ್ತಾರ? CO ಕೊಡು.
ಸರ್, ಅದೇ ತಿರುಕಟ್ಟಿ ಇದೆಯಲ್ಲ ಸರ್ ಅಲ್ಲಿ.
ತಿಮ್ಲಾಪುರ ಘಾಟ್ ಎಲ್ಲ ಇದು ಹೊಸಪೇಟೆ ದಾಟಿ.
ಅದು ಹೊಸಪೇಟೆ ದಾಟಿ ಮರಮಳ್ಳಿ ದಾಟಿ.
ಈಗ ನಮ್ಮಲ್ಲಿ ಇದ್ರದ್ದು ಚಿಕ್ಕ ಜಂತಕಲ್ ಅಂತ ಗ್ರಾಮ ಪಂಚಾಯತಿ ಐತೆ. ನಾವು ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಾಗ ಅದೀವಿ. ಈಗ ಎಲ್ಲಾ ಜನರ ಅಭಿಪ್ರಾಯ ಒಂದು 500 ಕೋತಿ ಅದಾವು, ಕೋತಿ ಬಹಳ ಜನರಿಗೆ ತೊಂದರೆ ಕೊಡಕತ್ತೇವ ಅಂತ ಹೇಳ್ತಾರೆ. ಕೋತಿ ಕೋತಿ ಮಂಗ, ಮಂಕಿ ಮಂಕಿ. ಅವು ಈಗ ಹಿಡಿಬೇಕು, ಅವನ್ ಹಿಡಿಬೇಕಂದ್ರ ಫಾರೆಸ್ಟ್ ಅಲ್ಲಿ ಏನಂತಾರ, ಒಂದು ಕೋತಿಗೆ 500 ರೂಪಾಯಿ ಚಾರ್ಜ್ ಮಾಡ್ಬೇಕು ಸರ್ ಅಂತ ಅಂತಾರೆ. ನೀವು ಅದಕ್ಕೆ ಒಂದು 500 ಕೋತಿ ಅದು 1000 ಅಂತ ನೀವು ಒಂದು 500 ಕೋತಿ ಆದ್ರೂ ಹಿಡಿಯೋದು. ಅದು ಗೈಡ್ಲೈನ್ಸ್ ಬಂದಿದೆ ಅಂತ ನಿಮ್ಮ ನಾನು CO ಹತ್ರ ಇದು EO ಹತ್ರ ಮಾತಾಡಿದೆ, ಇಲ್ಲ ಸರ್ ಒಂದು ಮಂಗಕ್ಕೆ ಮಿನಿಮಮ್ 500 ರೂಪಾಯಿ ಫಾರೆಸ್ಟ್ ಅಲ್ಲಿ ಕೊಟ್ಟರೆ ಅವ್ರು ಹಿಡ್ಕೊಂಡು ಹೋಗಿ ಬೇರೆ ಕಡೆ ಬಿಟ್ಟು ಬರ್ತಾರೆ ಅಂತ ಹೇಳ್ತಾರೆ. ಜನರಿಗೆ ಬಹಳ ತೊಂದರೆ ಕೊಡಕತ್ತವು. 2 ಲಕ್ಷ ಗ್ರಾಂಟ್ ಕೊಡ್ಬೇಕು, ನೀವು ಎದ್ರಾಗ ಕೊಡ್ತೀರಿ? ಎಂಟಾದಾಗ ಇದ್ದಂದ್ರೆ ಕೊಟ್ಬಿಡಿ ಒಂದ್ 2 ಲಕ್ಷ. ನೋಡ್ಕೊಂಡು ನೀವು ಎರಡು, ಒಂದು ಕಿಂಡಿ ಕ್ಯಾಂಪ್ ಹತ್ರ, ಕಿಂಡಿ ಕ್ಯಾಂಪ್ ಅಂತ ಒಂದು ಊರು, ಎರಡನೇ ಪಂಚಾಯತಿ ಒಂದು, ಇದು ಒಂದು ಪಂಚಾಯತಿ, ಎರಡು ಕಡೆ ಕೊಡ್ಬೇಕು. ಎಸ್. ಈ ಮನೆಮನಹಳ್ಳಿ ಈ ಕಡೆ ಒಂದು ದೊಡ್ಡ ಕಾಡು ಐತಿ, ಈ ಕಡೆ ಕೆರೆ ಐತಿ, ಈ ಕಡೆ ದೊಡ್ಡ ಕಾಡು ಐತಿ, ಅಲ್ಲೇ ಇಡ್ಬೇಕು. ಟೋಲ್ ಆಗ್ಬೇಕು. ತಿಮ್ಲಾಪುರ ಅಲ್ಲೇ. ಓಕೆ, ಅದನ್ನ ನೋಡಮ್ಮ. ಅಯ್ಯೋ ನೀವು ಸ್ವಲ್ಪ ಅದನ್ನ ಫಾಲೋ ಮಾಡ್ಬೇಕು. ಅಕಸ್ಮಾತ್ ನಿಮ್ ಗ್ರಾಂಟ್ ಆಗಲ್ಲ ನಾನು ಅದನ್ನ ಶಾಸಕರ ಕೊಡ್ತೀನಿ.
ಸುಮಾರು 10ರಿಂದ 12 ಜನ ಜನಾಂಗದವರು ಶಿಕ್ಷಣ ಇದು ಮಾಡ್ತೀವಿ ಸರ್.
ಕಮ್ಯುನಿಟಿ ಉಣ್ತಾರ.
ಮಳೆ ಬಂದಾಗ ಪೂರ್ತಿ ಒಂದು ತಿಂಗಳು 2 ತಿಂಗಳು ಪೂರ್ತಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಮಗೆ 2 ಎಕರೆ ಭೂಮಿ ನೀವೇ ಖರೀದಿ ಮಾಡಿ, ಜಾಗ ಭೂಮಿ ನೀವೇ ಇದು ಮಾಡ್ತೀವಿ
ಜಾಗ ಐತಿ ಇಲ್ಲಾರ? ಅಲ್ಲ, ಜಾಗ ಐತೆ ಕೊಡೋರು ಯಾರು? ನಾವ್ ಅನ್ನಕ್ಕೆ ಅದೇನು ಬೆಳಕರದಾಗ ಉಡ್ಸೋದಲ್ಲ ಅದು.
ಎಲ್ಲ.
ಅವರು ದಾನ ಕೊಡೋದಷ್ಟೆಲ್ಲ, ಸರ್ಕಾರ ಜಾಗದೊಳಗೆ ಎಷ್ಟು ಸಾಧ್ಯತೆ ಅಷ್ಟು ಕೊಡ್ತೀವಿ. ನೀರಾವರಿಗೆ ಎಷ್ಟೈತಪ್ಪ ಇಲ್ಲೇ? ತಹಸೀಲ್ದಾರ್ ಎಷ್ಟಿದೆ ರೀ? ರೇಟು ಪರ್ಚೇಸ್ ಮಾಡಕ್ ಎಷ್ಟು ರೀ ಇಲ್ಲಿ ಎಕರೆ? ಗೌರ್ಮೆಂಟ್ ರೇಟ್ ಏನೈತೆ?
8 ಲಕ್ಷ ಬಂದೈತೆ ಈಗ ಸರ್, ಈಗ 8 ಲಕ್ಷ ಇದೆ.
8 ಲಕ್ಷ ಆಗೈತೆ. 8 ಲಕ್ಷ ಇಂಟು 3 ತಮ್ಮ ರೋಡ್ ಆಗ್ಲಿ. ನಾನ್ ಹೇಳ್ತಾ ಇರೋದು ಬ್ರಿಡ್ಜಸ್ ಸೀದಾ ಇರೋ ಸೀದಾ ಮಾಡ್ಬೇಕು, ಬ್ರಿಡ್ಜಸ್ ದೊಡ್ಡವಾಗ್ಬೇಕು, ಅಗಲಾಗ್ಬೇಕು. ಒಂದೊಂದು ಕಿಲೋಮೀಟರ್ ಆಗತ್ತ. ಸುಮ್ಮ ಏನೋ ಹೇಳೋದು, ಜನರ ಸಲಗ ನೀನು, ನಿನ್ ಸಲಗಿಲ್ಲ.
ಹಾ ಆಯ್ತು ಬಿಡಪ್ಪ, ನಿನ್ಗೆ ಸಿಗ್ಲಿಲ್ಲ ಅಂದ್ರೆ ಹಿಂಗ ಹೊತ್ಕೊಂಡಿರ್ತಾ ನೀವು ನೋಡಪ್ಪ. ಸೊಸೈಟಿ ಇಲ್ಲೊಂದ್ 3 ದಿವಸ ಇಲ್ಲೊಂದ್ 3 ದಿವಸ ಇಮಿಡಿಯೇಟ್ ಆಗಿ ಆದೇಶ ಮಾಡಿ ತಗೋರಿ. ಬರೋನು ನೋಡಿ, ಸಂಬಳ ಬರೋನು ಅಂತ ನೋಡಿ. ಹಾ ಕೊಡಿ ಕೊಡಿ, ಚೆಕ್ ಮಾಡಿ ಇಲ್ಲಿ. ಉಪ ತಹಸೀಲ್ದಾರ್ ಚೆಕ್ ಮಾಡಿ ಅಂತ ಹೇಳ್ಬೇಕು. ನೋಡಿ ವಿಲೇಜ್ ಅಕೌಂಟೆಂಟ್ ನೋಡಮ್ಮ ಅಂತ ಯಾವ್ದಾವು ಯಾವುದೇ ಕಾರಣಕ್ಕೂ ಬೆಂಡ್ ಆಗ್ಬಾರ್ದು, ಇದಾಗ್ಬಾರ್ದು. ಅದನ್ನ ಬ್ರಿಡ್ಜ್ ಇಡಕತ್ತಿದ್ದೀವಿ. PWD proposal ಕಳಿಸ್ಯಾರ ಈಗ. ಯಾಕಮ್ಮ ಬಂದಿದೆ ಪ್ರಪೋಸಲ್, ಈ ಸತಿ PWD ಇಟ್ಕಿಸ್ ಮಾಡ್ತೀವಿ.
ಸರ್ ನಮಸ್ತೆ.
ಎಷ್ಟು? 80 ಕೋಟಿ ಪ್ರಪೋಸಲ್ ಬಂದೈತಿ, 86 ಕೋಟಿ.
ಸರ್ ನಮಸ್ತೆ.
ಮಗನೇ, ನಮ್ಮ ಹತ್ರ ದುಡ್ಡಿಲ್ಲ, ಪಂಚಾಯತ್ ಮಾಡ್ಕೋಬೇಕು ನೀನು.
ಬಹಳ ಇದಾವೆ ಸರ್ ಅವು.
ಏನ್ ನನ್ ಕೈಲಿ ಆಗಲ್ಲ, ಸುಮ್ಮನೆ ಸುಳ್ಳಿ ಪಳ್ಳಿ ಹೇಳಕ್ಕಾಗಲ್ಲ.
ಸರ್ ಅವ್ರು ಕೊಡೋದೇ 1,50,000 ಕೊಡ್ತಾರೆ ಸರ್. ಮಾಗಂಡ್ ರಸ್ತೆ ಮಾಡಕ್ ಆಗಲ್ಲ ಸರ್.
ಅಲ್ಲ, ನನ್ನ ಹತ್ರ ದುಡ್ಡು ಹಾಕಕ್ ಪ್ರೊವಿಷನ್ ಇಲ್ಲ ಅಂತ ಕೇಳಾಕತ್ತೀನಿ.
ಮತ್ತೆ
ಸಿಕ್ಕರೆ ಪ್ರೊವಿಷನ್ ಸಿಕ್ಕರೆ ನಿನಗೆ ಹಾಕಿ ಕೊಡ್ತೀನಿ.
ಹಾಕಿ ಕೊಡ ಸರ್ ನೀವು.
ಎಸ್. ಎಲ್ಲ ಹಿರಿಯರು, ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರು ನೋಡ್ರಿ, ಸವಲತ್ತನ್ನ ತಗೊಳ್ರಿ. ನಾನು ನಿಮ್ಮ ಹತ್ರ ನೇರವಾಗಿ ಯಾಕೆ ಬರಕತ್ತೀನಿ ಅಂದ್ರೆ ನನ್ನ ಮನೆ ರಸ್ತೆ ಆಗತ್ತೆ ಅಂತ ಇಲ್ಲಿ ಬರಕತ್ತೀನಿ. ಪ್ರತಿ ಒಂದು ವಾರದೊಳಗ ತಿಂಗಳದಾಗ 1 ಅಥವಾ 2 ಪಂಚಾಯತಿ ನಾನು ಭೇಟಿ ಕೊಡಕತ್ತೀನಿ. ನನ್ನ 33 ಪಂಚಾಯತಿಗಳು ಅದಾವ ನನ್ನದ್ರೊಳಗ. ಈಗಾಗಲೇ ನನಗನ್ಸಿದ ಮಟ್ಟಿಗೆ 28ರಿಂದ 29 ಪಂಚಾಯತಿ ಭೇಟಿ ಕೊಟ್ಟಿನಿ ಇಂಥ ಗದ್ದಲದೊಳಗು. ನೀವು ಚಿಕ್ಕ ಜಂತಕಲ್ಲವ್ರು ನನಗ ಬರೇ MLA ಮಾಡಂಗಿಲ್ಲ, MLA ಆದ ತಕ್ಷಣ ಮಂತ್ರಿ ಆಗ್ಬಿಡ್ತೀನಿ ನಾನು. ಅದು ನಿಮ್ಮ ಆಶೀರ್ವಾದ. ಚಿಕ್ಕ ಜಂತಕಲ್ಲವ್ರದ್ದು ಕನಕಗಿರಿ ಕ್ಷೇತ್ರದವ್ರ ಆಶೀರ್ವಾದ. ಏನಾಗತ್ತೆ ಅಂದ್ರೆ MLA ಹಾಕಿನಿ, MLA ಆದ ತಕ್ಷಣ MLA ಪ್ರಮಾಣವಚನ ಸ್ವೀಕಾರ ಮಾಡಕ್ಕಿಂತ ಮೊದಲ ಮಂತ್ರಿ ಪ್ರಮಾಣವಚನ ಸ್ವೀಕಾರ ಮಾಡ್ತೀನಿ. ಅದು ಏನೋ ನನ್ನ ದೈವ, ನಿಮ್ಮೆಲ್ಲರ ಆಶೀರ್ವಾದ. ಅದಕ್ಕೆ ಇಷ್ಟಿದ್ರು ಹೋದ್ಸತೆ ಎಷ್ಟೋ ಕ್ಷೇತ್ರದಾಗ MLA ಆದ್ರ 5 ವರ್ಷ ಹಳ್ಳಿಗೆ ಭೇಟಿ ಕೊಟ್ಟಿಲ್ಲ. ಆದ್ರೆ ನಾನೇನ್ ಮಾಡಕತ್ತೀನಿ ಅಂದ್ರೆ ತಿಂಗಳಿಗೆ 1 2 1 2 ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಬರಕತ್ತೀನಿ. 100ಕ್ಕೆ 10% ಆದ್ರೂ ಕೆಲಸ ಆಗ್ಲಿ, 70% ಆದ್ರೂ ಕೆಲಸ ಆಗ್ಲಿ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಹೊರಟಿದ್ವಿ. ಯಾವ್ಯಾವ ಕಾಂಪ್ಲಿಕೇಟೆಡ್ ಅದಾವು, ಕಾನೂನು ತೊಡಕದಾವು, ಸ್ವಲ್ಪ ಟೈಮ್ ಹಿಡಿತೈತಿ. ಇಲ್ಲಿ ತಕ್ಷಣ ಯಾವ್ಯಾವ ಅಧಿಕಾರಿಗಳು ಏನೇನು ಬರ್ಕೊಂಡೇರಿ, ಏನೇನು ಮಾಡಕ್ ರೆಡಿ ಆಗಿದ್ರೆ ಅವನ್ನ ತತ್ಕ್ಷಣ ಮಾಡ್ಬೇಕು. ಆ ಅಭಯ ಹಸ್ತ ಕಾರ್ಯಕ್ರಮದೊಳಗ ಆಗಿಲ್ಲ ಅಂತಂದ್ರೆ ನಿಮ್ಮ ಮೇಲೆ ಇಮಿಡಿಯೇಟ್ ಆಕ್ಷನ್ ಆಗತ್ತ, ತಲೆಗಿರ್ಲಿ. ಎಲ್ಲಾ ಅಧಿಕಾರಿಗಳು, ತಹಸೀಲ್ದಾರ, EO ಅನ್ನು ಹಿಡ್ಕೊಂಡು ಎಲ್ಲಾ ಅಧಿಕಾರಿಗಳಿಗೂ ಇದು ಬಹಳ ಸ್ಪಷ್ಟ ಸಂದೇಶ. ಅದಕ್ಕೆ ನಾನು ಪ್ರತಿ ಸತೆ ಒಂದೊಂದು ಪಂಚಾಯತ್ಗೆ ಹೋದಂತೆ ಈ ಮಾತು ಹೇಳಿ ಬರಕತ್ತೀನಿ. ಇಂಪ್ಲಿಮೆಂಟೇಷನ್ ಆಗತ್ತೆ, ಕೆಲಸ ಕಾರ್ಯಗಳು ಆಗಕತ್ತಾವು, ಮತ್ತೆ ಆಗಲಾರ್ದು ನಮ್ ಗಮನಕ್ಕೆ ತಂಬರ್ರಿ ದಯಮಾಡಿ. ಆಮೇಲೆ ಈಗ ಈ ಚುನಾವಣೆ ಸಮೀಪ ಅಂತೂ ವಿರೋಧಿಗಳು ಒಂದೊಂದು ಹೊಸ ಹೊಸ ಸುದ್ದಿ ಹೇಳ್ತಾರ. ತಂಗಡಿಗೆಯವರು ಕನಕಗಿರಿ ಕ್ಷೇತ್ರ ಬಿಡ್ತಾರಂತ ಒಬ್ರು ಅಂತಾರ, ತಂಗಡಿಗೆಯವರು ಈಗ ಸಿಗದೇ ಇಲ್ಲ ಅಂತ ಒಬ್ರು ಅಂತಾರ. ನಾನು ಪ್ರತಿ ವಾರ 2 ದಿವಸ ಕಂಪಲ್ಸರಿ ಕಾಟಿಗೆ ಒಂದು ದಿವಸ ಪೂರ್ಣ ಮನೆಗೆ ಇರ್ತೀನಿ, ಒಂದ್ ದಿವಸ ಹಿಂಗ ಹಳ್ಳ್ಯಾಗ ಹೋಗ್ತೀನಿ. ಜನರು ನಾನ್ ಬರೋದು ನನ್ನ PAಗಳಿಗೆ ಕೇಳ್ರಿ, ನನ್ನ ಗನ್ಮಾನಿಗಳಿಗೆ ಕೇಳ್ರಿ, ನನಗೂ ಬೇಕಾದ್ರೆ ಫೋನ್ ಹಚ್ಚ್ರಿ. ನಾನೇನ್ರ ಮೀಟಿಂಗ್ನಾಗ ಇದ್ರೆ ಫೋನ್ ಎತ್ತಂಗಿಲ್ಲ. ದಯಮಾಡಿ ಯಾರ ಕಿವಿಗೆ ಮತ್ತಿನ್ನೊಂದು ಹೇಳ್ತಾರ, ತಂಗಡಿಗೆ ಸಾಹೇಬ್ರ ಮನೆಗೆ ಭೇಟಿ ಹಾಕೋಬೋದು, ಅವ್ರ ಮನೆಗೆ ಒಳಗೆ ಯಾರು ಬಿಡಂಗಿಲ್ಲ ಅಂತ. ನಮ್ಮ ಮನೆ ಮುಂದೆ ಯಾರನ್ನು ಪೊಲೀಸರನ್ನ ಹುಲಿ ಕರಡಿನ ಯಾವ ಗೇಟ್ನೆ ಕಟ್ಟಿಲ್ಲ ನಾನು. ತಲೆಗಿರ್ಲಿ, ಏನಿದ್ರು ನೇರವಾಗಿ ಬರ್ಬೋದು, ನೇರವಾಗಿ ನನಗೆ ಭೇಟಿ ಆಗ್ಬೋದು, ನೇರವಾಗಿ ನನ್ನ ಹತ್ರ ಬರ್ರಿ, ತಂದು ತೊಂದ್ರೆ ಇಲ್ಲ. ಒಂದೇ ಒಂದು ಮಾತು, ಸಾರ್ವಜನಿಕ ಕೆಲಸಕ್ಕಾಗಿ ಬರ್ರಿ, ಊರಿನ ಕೆಲಸಕ್ಕಾಗಿ ಬರ್ರಿ, ಸಾಮಾನ್ಯರ ಕೆಲಸಕ್ಕಾಗಿ ಬರ್ರಿ. ನಿಮ್ಮ ವೈಯಕ್ತಿಕ ಕೆಲಸ ಇದ್ರು ನನಗೆ ಏನ್ ಬೇಡ, ನನ್ನ ಕೈಲಾಗಿದ್ದು ನಾನು ಸಹಾಯ ಮಾಡೇ ಮಾಡ್ತೀನಿ 100ಕ್ಕೆ 100. ಅದಕ್ಕೆ ಇವತ್ತು ನೀವು ಎಲ್ಲರೂ ನನಗ ದಯಮಾಡಿ ಒಂದು 100 ಸತಿ ಹೇಳಿದ್ವಿ, ನಾನು ಬಂದತ್ನಾಗ ನನಗೆ ಭೇಟಿ ಹಾಕುವಂತಾಗ ಹಾರ ತರಬಾಡ್ರಿ, ಶಾಲ್ ತರಬಾಡ್ರಿ ಅಂತ ಮತ್ತೆ ತರ್ತೀರಿ. ಶಾಲ್ ನನಗೆ ತರಬಾಡ್ರಿ, ಕೈ ಮುಗಿತೀನಿ.
ಬ್ಯಾನರ್ ಹಾಕಿವ ಸರ್, ಬ್ಯಾನರ್.
ಶಾಲು ಹಾರ ಹಾಕ್ಯನಾಗೆ ಸಾಕಾಯ್ತು, ಅದರಿಂದ ಏನು ವೇಸ್ಟ್, ಎಲ್ಲ ವೇಸ್ಟ್. ಒಂದ್ ನಾ ಸಣ್ಣ ಒಂದು ಬುಕ್ಕ ತಂಬಾರಿ ಒಂದು 5 ರೂಪಾಯಿ ಕೊಟ್ಟು ಅಟ್ಲೀಸ್ಟ್ ಗ್ರಂಥಾಲಯ ಕಳ್ಸೋಣ. ಈಗೊಂದು ಗ್ರಂಥಾಲಯ ಚಿಕ್ಕದಲ್ಲ, ಚಿಕ್ಕದಲ್ಲ ಗ್ರಂಥಾಲಯ ಕಟ್ಕೊಂಡು ಕಳಿಸ್ತೀನಿ. ಅದು ಸುಮ್ಮ ಹಾಲ ಹಾರ ಶಾಲ ಒಂದು 100 ರೂಪಾಯಿ ಹಾಳು ಮಾಡ್ತೀರಿ ಅದ್ರ ಸಲಾಗಿ. ಅದಕ್ಕೆ ಮತ್ತೆ ಮ್ಯಾಗ ಒಂದು ಪೇಟ ತರ್ತೀರಿ. ಹಾ, ಆ ಮೈಸೂರು ಪೇಟ ರೀ, ಬೇಕಾಗಿಲ್ಲ ಸರ್ ನನಗ. ನೀವು ನನಗೆ ನಮಸ್ಕಾರ ಅಂದ್ರೆ ಸಾಕು, ನನಗೆ ಅದಕ್ಕಿಂತ ಪ್ರೀತಿ ಇನ್ನೊಂದು ಏನೇನೇ ಇಲ್ಲ ನನಗ. ನನಗೆ ಶಾಲು ಇದು ಯಾವ ಬೇಕಾಗಿಲ್ಲ ನನಗ. ದಯಮಾಡಿ ವಿನಂತಿ ಮಾಡ್ಕೋತೀನಿ, ಎಷ್ಟು ಸತಿ ಹೇಳಕತ್ತೀನಿ. ಬೋರ್ಡ್ ಹಾಕಿದೆ, ಸಾಲಿ ಮುಂದೆ ಬೋರ್ಡ್ ಹಾಕಿದೆ, ನಮ್ಮ ಆಫೀಸ್ ಮುಂದೆ ಬೋರ್ಡ್ ಹಾಕಿದೆ, ನಮ್ಮ ಮನೆ ಮುಂದೆ ಬೋರ್ಡ್ ಹಾಕಿದೆ, ಶಾಲ್ ತರಬಾರ್ರಿ ಕೈ ಮುಗಿತೀನಿ ಅಂತಂದು. ಮತ್ತೆ ಶಾಲ್ ತಂದ್ರೆ ಅದನ್ನ ಹಾಕ್ಯಂದ್ರೆ ಈಗ ಪಟ್ಟೆ ನಾನು. ಜಾಸ್ತಿ ಹೆಣ್ಮಕ್ಳು ಬಂದಿರೋದ್ರಿಂದ ಅವ್ರಿಗೆ ಕೇಳ್ತಿದ್ದೆ ನಾನು. ನಾನು ಅವತ್ತೊಂದು ಮಾತು ಕೊಟ್ಟೋಗಿದ್ದೆ, ನಮ್ ಸರ್ಕಾರ ಬಂದ ತಕ್ಷಣ 5 ಗ್ಯಾರಂಟಿಯನ್ನ ಕೊಡ್ತೀವಿ ಅಂತ ಹೇಳಿದ್ವಿ. ಮೊದಲನೇ ಗ್ಯಾರಂಟಿ ಪ್ರತಿ ಒಂದು ಮನೆ ಯಜಮಾನರಿಗೆ ಎಷ್ಟು? 2000 ಕೊಡ್ತೀವಿ ಅಂತ. ಬರಕತ್ತೈತಲ್ಲ 2000 ಬಂದಿಲ್ಲ? ಇಲ್ಲ ರೀ, ಬಂದ್ ಹಾ ಜಮಾ ಹಾಕಾವು. ಅದ್ರ ಜೊತೆಗೆ ಬಸ್ ಅಂತೂ ಫ್ರೀ ಬಿಟ್ಟಿವಲ್ಲಮ್ಮ, ಬಸ್ ಫ್ರೀ ಅಲ್ಲ, ಬಸ್ ಸ್ಟೇರಿಂಗ್ ನಿಮ್ ಕೈ ಕೊಟ್ಬಿಟ್ಟಿವಿ. ಹಾ, ಎಲ್ಲ ದೇವಸ್ಥಾನ ನೋಡಿ ಬಂದಾರ ನೋಡು, ಎಲ್ಲ ಫ್ರೀ ದೇವಸ್ಥಾನ ನೋಡಿ ಬಂದಾರ. ಹಾ, ಹೋಗಿರಿಲ್ಲಮ್ಮ? ಹಾ ನೋಡು, ಬಂಗಾರ ತಗೊಂಡಾರಂತ, ಬೆಂಡಲ್ಲಿ ತಗೊಂಡಾರ ನೋಡು. ಇದಕ್ಕಿಂತ ಸುಖ ಯಾಕೆ ಅದ್ರಾಗ ಐತೆ ಹೇಳು? ಯಾವ ಹಿಂದೆ ಯಾವ ಪಾರ್ಟಿ ಕೊಟ್ರಿ ಹೇಳ? ಯಾವ ಸರ್ಕಾರ ಕೊಟ್ಟೈತಿ ಹೇಳು? ಸಿದ್ದರಾಮಯ್ಯನವ್ರು ಬಿಟ್ರೆ ಬದ್ದೇರ್ ಯಾರ ಕಡೆನೂ ಕೊಡಕ್ಕಾಗಲ್ಲ, ಕಾಂಗ್ರೆಸ್ ಬಿಟ್ರೆ ಬದ್ದೇರ್ ಯಾರ ಕಡೆನೂ ಸಮಾಧಾನ ಬಡವ್ರ ಬಗ್ಗೆ ಕೊಡಕ್ ಸಾಧ್ಯನೇ ಇಲ್ಲ, ತಲೆಗಿರ್ಲಿ.
ಅದ್ರ ಜೊತೆಗೆ ಬಸ್ ಫ್ರೀ ಬಿಟ್ಟಿವಿ, ಕರೆಂಟ್ ಅಂತೂ ಫ್ರೀ ಐತೆ. ಈಗ 500 ರೂಪಾಯಿ ಉಳ್ದೈತಿ ನಿಮ್ಗೆಲ್ಲರಿಗೆ. 500 ರೂಪಾಯಿ, 1000 ರೂಪಾಯಿ, 600 ರೂಪಾಯಿ, 800 ರೂಪಾಯಿ ಉಳ್ದೈತಿಲ್ಲಪ್ಪ. 200 ಯೂನಿಟ್ ಫ್ರೀ ಕೊಟ್ಟಿವಿ. ಅದ್ರ ಜೊತೆಗೆ ನಮ್ಮ ಅಕ್ಕಿ 5 ಕೆಜಿ ಅಕ್ಕಿ ಕೊಡ್ತೀವಿ. 5 ಕೆಜಿ ಅಕ್ಕಿ ಬಂದು 5 ಕೆಜಿ ದುಡ್ಡು ಕೊಡಕತ್ತೀವಿ. ಒಬ್ಬೊಬ್ಬರಿಗೆ 170 ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕತ್ತೀವಲ್ಲ. ಮತ್ತೆ ಅದು ಅಕ್ಕಿ ಬದ್ಲಿ ನೀವು ಜೋಳ ತರ್ಬೋದು, ಬೇಳೆ ತರ್ಬೋದು, ಎಣ್ಣೆ ತರ್ಬೋದು. ಎಣ್ಣೆ ಅಂದ್ರೆ ಮತ್ತೆ ಬೇರೆ ಎಣ್ಣೆ ಅಲ್ಲ, ಅಡಿಗೆ ಮಾಡೋ ಎಣ್ಣೆ. ಹಾ, ಇಷ್ಟೆಲ್ಲ ಸವಲತ್ತು ಯಾವ ಸರ್ಕಾರ ಕೊಟ್ಟೈತೆ? ಅದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷನ ಇದನ್ನೆಲ್ಲ ಉಸ್ತುವಾರಿ ನೋಡಕ್ ರೆಡ್ಡಿ ಶ್ರೀನಿವಾಸನ್ ಮಾಡಿದ್ವಿ, ಜಿಲ್ಲಾಧ್ಯಕ್ಷನ್ ಮಾಡಿದ್ವಿ. ಅದಕ್ಕೆ ಯಾರು ಫ್ರೀ ಇದು CDP ಯಾರಿದ್ರಿ? ಮೊನ್ನೆ ಮೀಟಿಂಗ್ ಮಾಡಿದ್ರಿ ಎಲ್ಲ ಪೂರ್ಣ. ಎಸ್, ನೀನ CDP ನೋಡಮ್ಮ, ಇಲ್ಲಿ ಯಾರು ಮತ್ತೆ ಹೆಣ್ಮಕ್ಳು ಯಾವ ಕೊಡೋದಿಂತಂದ್ರ ಅವು ಏನು ಕ್ಲಿಯರ್ ಮಾಡ್ಬೇಕಾಯ್ತು ಕ್ಲಿಯರ್ ಮಾಡಿ. ಹಾ, ಓಕೆ, ಇಮಿಡಿಯೇಟ್ ಹಾಕಂತ ವ್ಯವಸ್ಥೆ ಆಗ್ಬೇಕು. ಏನ್ ಸಮಸ್ಯೆ ಐತೆ ಆಯ್ತಮ್ಮ, ಈಗೆಲ್ಲ ಜುಲೈ ಆಗಸ್ಟ್ ಕೊಡು. ಬಟ್ ನಮಗೇನಾಯ್ತಂದ್ರೆ ಇನ್ನೂ ಬರ್ಲಾರ್ದ ಯಾರಾದ್ರೂ ಅವ್ರಿಗೆ ಅಪ್ಡೇಟ್ ಮಾಡಿ ಎಲ್ಲರಿಗೂ.
ರಿಜಿಸ್ಟರ್ ಆಗಿಲ್ಲ ಸರ್.
ಮತ್ತೆ ಅದನ್ನ ಮಾಡ್ಕೊಂಬ, ಅದೆಲ್ಲ ನನ್ಗೆ ಏನ್ ಗ್ರಾಂಟ್ ಹಾಕಕ್ ಬರ್ತೈತೆ.
ಅಲ್ಲ ಸರ್, ರಿಜಿಸ್ಟರ್ ಅಂದ್ರೆ ಇವಾಗ ಎಲ್ಲಿ?
ಆ 3 ವರ್ಷ ರಿಜಿಸ್ಟರ್ ಆಗ್ಬೇಕು, 3 ವರ್ಷ ಆಡಿಟ್ ರಿಪೋರ್ಟ್ ಆಗ್ಬೇಕು, ಅಂದ್ರೆ ಮಾತ್ರ ದುಡ್ಡು ಹಾಕಕ್ ಬರ್ತೈತಿ. ಅಮ್ಮ ಹೇಳಿ, ನಿಮ್ದೇನು?
ನಮ್ದು ಏನಿಲ್ರಿ, ನಮಗೆ ದೊಡ್ಡ ಕುಂದ್ರದ್ ಭಾರಿ ಪ್ರಾಬ್ಲಮ್.
ನಾ ಹೇಳಿದ್ನಲ್ಲ ಆಗಲೇ, ದಡ್ಡಿ ಕುಂದ್ರದ್ ಏನಂತಂತಂದು ಅಲರ್ಟ್ ಆಗೈತೆ ಅಂತ ಹೇಳಿದ್ರು.
ಅಲ್ರಿ, ನಾವ್ ಎಲ್ಲಿಂದ ನೋಡ್ಬೇಕು?
ಅದು ಜಗ ನನಗ ಏನೋ ಇಲ್ಲ ಅಂದ್ರೆ ನಿಮ್ಮ ಮನೆ ಹತ್ರ ನೀವು ಶೌಚಾಲಯ ಕಟ್ತೀರಿ, ನಾವು ದುಡ್ಡು ಕೊಡ್ತೀವಿ. ಅದಕ್ಕಿಂತ ಹೆಚ್ಚಿಗೆ ನನಗೇನು ಮಾಡಕ್ಕಾಗಲ್ಲ. ಇದ್ರ ಈ ವಿಚಾರದಾಗ ಮಾತ್ರ ಬಹಳ ಸ್ಪಷ್ಟ. ಯಾಕಂದ್ರೆ ಜಗನೇ ಇಲ್ಲ ಅಂತ ಯಾರು ಜಗನ ಕೊಡಕ್ ತಯಾರಿಲ್ಲ ಯಾರು. ಅದನ್ನೇ ಈಗ ಪಂಚಾಯತಿ ಜಾಗ ಐತೆ ಅಂದಲ್ಲ, ಈಗ ಅವ್ರಿಗೆ ಹೇಳಿದೆ ಪಂಚಾಯತಿ ಏನೋ ಆಗೈತಂತ ಈ ವಾರದೊಳಗೆ ನೋಡ್ರಿ ಅದನ್ನ ಅವ್ರು ಯಾರು ಅವ್ರನ್ನ ಕರ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಕಳಿಸ್ತಾರೆ.